BJP ಮತ್ತು JDS ಮೈತ್ರಿ ಪಕ್ಷದ ಕಚೇರಿ ಉದ್ಘಾಟನೆ. ಸಿಂಧನೂರು ನಗರದ ಕುಷ್ಟಗಿ ರಸ್ತೆಯಲ್ಲಿ ಇರುವ ಎಚ್ಡಿಎಫ್ಸಿ ಬ್ಯಾಂಕ್ ಕಚೇರಿಯ ಮೇಲೆ BJP ಮತ್ತು JDS ಮೈತ್ರಿ ಕಚೇರಿಯನ್ನು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮತ್ತು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಉದ್ಘಾಟಿಸಿದರು. 2014ರಿಂದಲೂ ಕೊಪ್ಪಳ ಲೋಕಸಭೆ ಚುನಾವಣೆಯಲ್ಲಿ BJP ಅಭ್ಯರ್ಥಿ ಗೆಲುವು ಸಾಧಿಸಿದ್ದು, ಈ ಬಾರಿ ಕೂಡ ಸರಳ ಸಜ್ಜನಿಕೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ಬಸವರಾಜ್ ಕ್ಯಾವೆಟಾರ್ BJP ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, JDS ಪಕ್ಷ ನಮ್ಮೊಂದಿಗೆ ಮೈತ್ರಿಯಾದ ಹಿನ್ನೆಲೆ ಗೆಲುವು ಖಂಡಿತ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಅಭಿಪ್ರಾಯಪಟ್ಟರು. ಇನ್ನು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, JDS ಮತ್ತು BJP ಕಾರ್ಯಕರ್ತರು ಒಟ್ಟಾಗಿ ಮನೆ ಮನೆ Modi ಯವರ ಜನಪರ ಆಡಳಿತ ಮತ್ತು ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿ BJP ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಬೇಕೆಂದು ಕರೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ BJP ಪಕ್ಷದ ಮುಖಂಡ ಕೆ ಕರಿಯಪ್ಪ, ಕೊಲ್ಲ ಶೇಷಾಗಿರಿರಾವ್, ರಾಜಶೇಖರ್ ಹಿರೇಮಠ್, ಚಂದ್ರು ಗೋಪಾಲ್ ನಾಡಗೌಡ, ಬಸವರಾಜ್ ನಾಡಗೌಡ, ಅಮರೇಗೌಡ ವಿರುಪಾಪುರ ಸೇರಿದಂತೆ ಅನೇಕರು ಮೈತ್ರಿ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತ್ರಯಸಂತಪ್ತಂ ಜಯ ಮಂಗಲಂ ಜಯ ನಮಃ ಪಾರ್ವತಿ.
4ರ ಪಾರ್ಲಿಮೆಂಟ್ ಚುನಾವಣೆಯ ನಿಮಿತ್ತವಾಗಿ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಭಾರತೀಯ ಜನತಾ ಮಾತಾಡಿದ್ರೆ ಪಕ್ಷದ ಮೈತ್ರಿಯ ಒಂದು ಹೊಂದಾಣಿಕೆಯ ಚುನಾವಣೆ ಇವತ್ತು ನಡೀತಾ ಇದೆ. ಅದೇ ರೀತಿ ನಮ್ಮ ಸಿಂಧನೂರಿನಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು JDSನ ನಾಯಕರಾಗಿರ್ತಕ್ಕಂಥ ನಾಡಗೌಡರು, ನಾವು ಎಲ್ಲರೂ ಸೇರಿ ಈ ಒಂದು ಚುನಾವಣೆಯನ್ನು ಎದುರಿಸುವಂಥ ಒಂದು ವಾತಾವರಣ. ಹಾಗಾಗಿ ಇವತ್ತು ಚುನಾವಣಾ ಪ್ರಯುಕ್ತ ನೂತನವಾಗಿ ಭಾರತೀಯ ಜನತಾ ಪಕ್ಷ ಮತ್ತು JDSನ ಮೈತ್ರಿಯ ಒಂದು ಚುನಾವಣೆ ಏನು ಮಾಡ್ತಾ ಇದ್ದೀವಿ, ಅದರ ನಿಮಿತ್ತವಾಗಿ ನಾವು ಇವತ್ತು ನೂತನವಾದಂಥ ಆಫೀಸನ್ನು ಈಗಾಗಲೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಮತ್ತು ಇದು ಭಾಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಚುನಾವಣೆ. ಅದು ವಿಶೇಷವಾಗಿ ಕೊಪ್ಪಳದಲ್ಲಿ 3 ಸಲ 2014ರಿಂದಲೂ ಕೂಡ 3 ಸಲ BJP ಅಭ್ಯರ್ಥಿ ಆಯ್ಕೆ ಆಗಿರ್ತಕ್ಕಂಥದ್ದು ಮತ್ತು 4ನೇ ಸಲ ನಾವು ಮತ್ತೊಮ್ಮೆ BJP ಅಭ್ಯರ್ಥಿಯನ್ನು ಕಣಕ್ಕಿಳಿಸಿರ್ತಕ್ಕಂಥದ್ದು. ಈ ಸಲನೂ ಕೂಡ ಹೆಚ್ಚಿನ ಒಂದು ಬಹುಮತದಿಂದ ನಮ್ಮ ಅಭ್ಯರ್ಥಿ ಆರಿಸಿ ಬರ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅಭ್ಯರ್ಥಿಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಬದಲಾವಣೆಯಾಗಿದೆ. ಈಗಾಗಲೇ ನೂತನವಾಗಿರ್ತಕ್ಕಂಥ ನೂತನ ವೈದ್ಯರು, ಅವರು ಪರದೇಶಗಳಲ್ಲಿಯೂ ಕೂಡ ಸರ್ವಿಸ್ ಮಾಡುವುದರ ಮೂಲಕ ಕೊಪ್ಪಳದಲ್ಲಿ ಒಂದು ತಮ್ಮದೇ ಆದ ಆಸ್ಪತ್ರೆ ತೆರೆದು ಸರ್ವಿಸ್ ಮಾಡುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಅವರನ್ನು ಗುರುತಿಸಿ ಅವರಿಗೆ ಇವತ್ತು ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಒಳ್ಳೆ ಮನೆತನದಿಂದ ಬಂದಿರತಕ್ಕಂಥ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ, ಜನರ ಸೇವೆ ಮಾಡ್ತಾರೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅನ್ನುವಂಥ ಒಂದು ಭರವಸೆ ನಮ್ಮೆಲ್ಲರಿಗೂ ಕೂಡ ಇದೆ. ಒಬ್ಬ ಸರಳ ವ್ಯಕ್ತಿಯನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಯನ್ನಾಗಿ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷವನ್ನು ಉಂಟು ಮಾಡ್ತಕ್ಕಂಥದ್ದು. ಹಾಗಾಗಿ ನಾವು ಈ ಒಂದು ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಈ ಮೂಲಕ ನಾವು ವಿನಂತಿ ಮಾಡಿಕೊಳ್ತೇವೆ, ಡಾಕ್ಟರ್ ಬಸವರಾಜ್ ಅವರ ಗೆಲುವು ನರೇಂದ್ರ Modi ಗೆಲುವು. ಈ ದೇಶಕ್ಕೆ ನರೇಂದ್ರ Modi ಅಧಿಕಾರ ಅವಶ್ಯಕತೆ ಇದೆ, ಅವರ ನೇತೃತ್ವದ ಅವಶ್ಯಕತೆ ಇದೆ, ಅವರು ಇವತ್ತು ಪ್ರಧಾನಮಂತ್ರಿಗಳಾಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಭಾರತದ ಭವಿಷ್ಯದ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ನರೇಂದ್ರ Modi ಬೆಂಬಲಿಸುವುದರ ಮೂಲಕ ಡಾಕ್ಟರ್ ಬಸವರಾಜ್ ಅವರನ್ನು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥದ್ದು. ಹಾಗಾಗಿ ನಾನು ಎಲ್ಲ ಮತದಾರರಲ್ಲಿ ಮತ್ತು ನಮ್ಮ ಮುಖಂಡರುಗಳು ಒಂದಾಗ್ತಾರೆ, ಕಾರ್ಯಕರ್ತರು ಒಂದಾಗಲ್ಲ ಅನ್ನುವಂಥದ್ದು ಸಣ್ಣ ಪುಟ್ಟ ಅಸಮಾಧಾನಗಳು ಇರ್ತವೆ. ನಾನು JDS ಕಾರ್ಯಕರ್ತರಿರ್ಬೋದು, ನಮ್ಮ BJP ಕಾರ್ಯಕರ್ತರಿರ್ಬೋದು, ಅವ್ರು ಈರುವಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೇನೆ. ಚುನಾವಣೆ ಸಂದರ್ಭದಲ್ಲಿ ಕೆಲವು ವ್ಯತ್ಯಾಸಗಳಾಗ್ತವೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಾದರೂ ಕೂಡ ಸಹನೆ ಮಾಡಿಕೊಂಡು ನಮ್ಮ ಗುರಿ ಗೆಲುವಿನತ್ತ, ನಮ್ಮ ಗುರಿ ನಮ್ಮ ಅಭ್ಯರ್ಥಿ ಗೆಲ್ಲಬೇಕು, ನಮ್ಮ ಗುರಿ ಭಾರತೀಯ ಜನತಾ ಪಕ್ಷದ ನರೇಂದ್ರ Modi ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥದ್ದು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಅವರಿವತ್ತು ನಮ್ಮ ಅತಿಥಿಗಳು ಅಂತೇಳಿ JDSನವರೆಲ್ಲರೂ ಕೂಡ ನಮ್ಮ ಅತಿಥಿಗಳು ಈ ಚುನಾವಣೆಯಲ್ಲಿ. ಅವರಿಗೆ ನಾವು ಆತ್ಮೀಯತೆಯಿಂದ ಗೌರವದಿಂದ ಕರ್ಕೊಂಡು ಬರಮಾಡಿಕೊಂಡು ಅವ್ರನ್ನ ಕೂರಿಸ್ಕೊಂಡು ನಾವು ಚುನಾವಣೆ ಮಾಡುವಂಥದ್ದು ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತೇಳಿ ನಾನು ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಒಟ್ಟಾರೆಯಾಗಿ ಈ ಒಂದು ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಇತಿಹಾಸ ನಿರ್ಮಾಣ ಮಾಡುತ್ತೆ ಅನ್ನುವಂಥ ಒಂದು ಭರವಸೆ ನಮಗೆಲ್ಲರಿಗೂ ಕೂಡ ಇದೆ. ಈಗಾಗಲೇ ಒಂದು ವರ್ಷದ Congress ಆಡಳಿತ ಜನರಿಗೆ ಬೇಸರವಾಗಿ ಉಂಟು ಮಾಡಿರ್ತಕ್ಕಂಥದ್ದು. ಒಂದು ವರ್ಷದವರೆಗೂ ಕೂಡ ಎಲ್ಲೂ ಕೂಡ ಒಂದು ಪೈಸೆಯ ಅಭಿವೃದ್ಧಿ ಕೆಲಸಗಳು ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥದ್ದು ಇಲ್ಲ ಅನ್ನುವಂಥದ್ದು. ಭಾಳಷ್ಟು ಸಿಬ್ಬಂದಿಗಳಿಗೆ ಬಹಳಷ್ಟು ಇಲಾಖೆಗಳಲ್ಲಿ ಇವತ್ತು ಸಂಬಳ ಕೊಡಲಿಕ್ಕೂ ಕೂಡ ದುಡ್ಡು ಇಲ್ಲಾರಂಥ ವಾತಾವರಣ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ಸಾಕಷ್ಟು ಜನ ಬೇಸತ್ತಿರುವಂಥ ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ದೇಶದಲ್ಲಿ ನರೇಂದ್ರ Modi ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನುವಂಥ ಕೂಗಿರುವಂಥದ್ದು, ಯುವಕರಲ್ಲಿ ಕೂಡ ಆ ಒಂದು ಭರವಸೆಯ ಒಂದು ವಿಚಾರ ಕಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಇದೆ. ನಾವು ಹೆಚ್ಚಿನ ಒಂದು ಬಹುಮತದಿಂದ ನಮ್ಮ ಬಸವರಾಜ್ ಅವರನ್ನು.
ಹಿರಿಯರಾದ ವಿರೂಪಾಕ್ಷಪ್ಪನವರು ಹೇಳಿದ ಹಾಗೆ ನಮ್ಮ ಕೊಪ್ಪಳದ ಲೋಕಸಭೆ ಎರಡನೇ ಹಂತದಲ್ಲಿ ಚುನಾವಣೆ ಬರ್ತದೆ. ಮೊದಲ ಹಂತದ ನಾಮಿನೇಷನ್ಗಳು ಈಗ ನಡೆದು ಪ್ರಚಾರ ಅಬ್ಬರದಲ್ಲಿ 14 ಕ್ಷೇತ್ರಗಳಲ್ಲಿ ನಡೀತಾ ಇದೆ. ಇನ್ನುಳಿದ 14 ಕ್ಷೇತ್ರಗಳಲ್ಲಿ 7ನೇ ತಾರೀಕು, ಬರುವ ತಿಂಗಳು 7ನೇ ತಾರೀಕಿಗೆ ಚುನಾವಣೆ ನಡಿಬೇಕಾಗಿರೋದ್ರಿಂದ ನಾಳೆ 12ನೇ ತಾರೀಕಿನಿಂದ ನೋಟಿಫಿಕೇಷನ್ ಇಶ್ಯೂ ಆಗ್ತದೆ. ನಾಮಿನೇಷನ್ ಮಾಡೋದಕ್ಕೆ 17ನೇ ತಾರೀಕಿನವರೆಗೂ ಅವಕಾಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಲೋಕಸಭೆ ಚುನಾವಣೆ, ಕೊಪ್ಪಳ ಲೋಕಸಭೆ ಚುನಾವಣೆಯ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಕಾರ್ಯಾಲಯ ಚುನಾವಣೆ ನಿಮಿತ್ತ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಹೇಳಿದ ಹಾಗೆ ನಮ್ಮ ನಾಯಕರು ದೇಶದ ಪ್ರಧಾನಿಗಳಾಗಿ ಕೆಲಸ ಮಾಡಿ ರಾಷ್ಟ್ರೀಯ ನಾಯಕರಾದ ದೇವೇಗೌಡರು, ನಮ್ಮ ಪಕ್ಷದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಅಣ್ಣ ಕುಮಾರಣ್ಣನವರು BJPಯ ರಾಷ್ಟ್ರೀಯ ನಾಯಕರ ಜೊತೆ ಮಾತುಕತೆಗಳನ್ನಾಡಿ NDAಯ ಭಾಗವಾಗಿ ನಾವು ಈ ಚುನಾವಣೆಯಲ್ಲಿ 28 ಕ್ಷೇತ್ರಗಳಲ್ಲಿ ನಮ್ಮ ಶಕ್ತಿಯನ್ನು ನಾವು BJP ಮತ್ತು JDSಗೆ ಮಾಡಬೇಕು ಕೊಟ್ಟು ಅಂತಕ್ಕಂಥ ತೀರ್ಮಾನ ಆಗಿರೋದ್ರಿಂದ ಸುಮಾರು ನಮ್ಮ ಲೆಕ್ಕಾಚಾರದಲ್ಲಿ 18ರಿಂದ 20 ಸ್ಥಾನಗಳಲ್ಲಿ ನಮ್ಮ ಶಕ್ತಿ BJPಯ ಅಭ್ಯರ್ಥಿಗಳಿಗೆ ಕೊಡೋದಕ್ಕೆ ಸಾಧ್ಯ ಇದೆ. ನಮಗೆ ಎಷ್ಟು ಸ್ಥಾನ ಕೊಟ್ಟರು ಅನ್ನೋದು ಮುಖ್ಯ ಅಲ್ಲ. ಇವತ್ತು ನಾವು ಮತ್ತೆ 28 ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ನರೇಂದ್ರ Modi ಯವರನ್ನು ಕೈಬಲಪಡಿಸಬೇಕು ಅಂತ ತೀರ್ಮಾನವಾಗಿರೋದ್ರಿಂದ ನಾವು ನಮ್ಮ ಕಾರ್ಯಕರ್ತರೆಲ್ಲರಲ್ಲಿ ವಿನಂತಿ ಮಾಡಿದ್ರೇನೆಂದರೆ, ನಮ್ಮ ಶಕ್ತಿಯನ್ನು ಇವತ್ತು BJP ಅಭ್ಯರ್ಥಿಯಾಗಿರುವ ಡಾಕ್ಟರ್ ಬಸವರಾಜ್ ಅವರು ವಿದ್ಯಾವಂತರು, ಭಾಷೆಯ ತೊಂದರೆ ಆಗೋದಿಲ್ಲ. ಪಾರ್ಲಿಮೆಂಟಿಗೆ ಹೋದರೆ ಅವರು ದುಬೈನಲ್ಲಿ ಕೆಲಸ ಮಾಡಿ ಬಂದಿರೋದ್ರಿಂದ ಬಹುತೇಕ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಮಾತನಾಡೋದಕ್ಕೆ ಅವರಿಗೇನು ತೊಂದರೆ ಆಗೋದಿಲ್ಲ. ಹಾಗಾಗಿ ವಿದ್ಯಾವಂತರನ್ನು ಕಳಿಸಿದ್ರೆ ಕೆಲಸಗಳಾಗ್ಬೋದು ಅಂತಕ್ಕಂಥದ್ದು ಇವತ್ತು ನೀವೆಲ್ಲ ಮಾಧ್ಯಮಗಳೇ ನೋಡ್ತಾ ಇದ್ದೀರಿ. Congress ಪಕ್ಷದಲ್ಲಿ Modi ಯವರ ಎತ್ತರಕ್ಕೆ ಇರ್ತಕ್ಕಂಥ ಇನ್ನೊಬ್ಬ ನಾಯಕ ಇಲ್ಲ. ಜನ ಇದು ಚುನಾವಣೆ ಮಾಡುವಾಗ ಈ ದೇಶದ ಪ್ರಧಾನಿ ಯಾರಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ಗ್ರಾಮೀಣ ಮಟ್ಟದಿಂದ ಹಿಡಿದು ಇವತ್ತು ನಗರಗಳಲ್ಲಿ ನಡೀತಾ ಇದೆ. Modi ಯವರ ಜೊತೆಗೆ ಯಾರು ರಾಹುಲ್ ಗಾಂಧಿ ಆಗ್ತಾನ ಅಥವಾ ರಾಹುಲ್ ಗಾಂಧಿನ ಅವರು ಪ್ರಧಾನಿ ಅಭ್ಯರ್ಥಿ ಅಂತ ಹೇಳೋಕ್ಕಾಗ್ತದ? ಅವ್ರೇನಾದರೂ ನಾಳೆ ರಾಹುಲ್ ಗಾಂಧಿ ನಮ್ಮ ಪ್ರಧಾನಿ ಅಂತ ಹೇಳಿದರೆ ಇಂಡಿಯಾದಲ್ಲಿ ಒಂದು 3-4 ಮಂದಿ ಉಳಿದಾರೆ, ಅವರು ಹೊರಗೆ ಹೋಗ್ಬಿಡ್ತಾರೆ. ಹಾಗಾಗಿ ಅವ್ರು ಯಾವುದೂ ಘೋಷಣೆ ಮಾಡೋಕೆ ಆಗಲಾರ್ದಂಥ ಪರಿಸ್ಥಿತಿಯಲ್ಲಿ ಇವತ್ತು Congress ಇದೆ. Congress ಸು ನಾನು siddaramaiah ನವ್ರಿಗೆ ಕೇಳೋಕ್ಕೆ ಬಯಸ್ತೇನೆ, ನಮಗೆಲ್ಲ ಅಪಹಾಸ್ಯ ಮಾಡಿದ್ರು, ಎಲ್ಲಿದೆ JDS ಅಂತ. ನಾನು siddaramaiah ನವ್ರಿಗೆ ಕೇಳ್ತೀನಿ, ನಿಮ್ಮ ಪಕ್ಷ ಎಲ್ಲಿದೆ ದೇಶದಲ್ಲಿ? ಇವತ್ತು ಪಾರ್ಲಿಮೆಂಟ್ನಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿ ಕುಳಿತುಕೊಳ್ಳುವಷ್ಟು ಸ್ಥಾನ ಗೆಲ್ಲಕ್ಕಾಗಿಲ್ಲ ನಿಮಗೆ. ಇನ್ನೂ ಹೀನಾಯ ಸ್ಥಿತಿಗೆ ಈ ಚುನಾವಣೆಯಲ್ಲಿ ಹೋಗ್ತೀವಿ. ಈಗ ಮಾಧ್ಯಮಗಳು ಸರ್ವೆಗಳನ್ನು ನೋಡಿದರೆ ಅವರು ಡಬಲ್ ಡಿಜಿಟ್ ದಾಟಿ ಟ್ರಿಪಲ್ ಡಿಜಿಟ್ ಮುಟ್ಟಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಈಗೆಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. Modi ಈ ದೇಶದ ಪ್ರಧಾನಿ ಆಗ್ತಾರೆ ಅನ್ನೋದರಲ್ಲಿ ಯಾರಿಗೂ ಅನುಮಾನಗಳಿಲ್ಲ. ಇಲ್ಲಿ ಯಾರನ್ನಾದರೂ ಅಪ್ಪಿತಪ್ಪಿ Congress ನವರು ಕಳಿಸಿದರೆ ಅವರು ವಿರೋಧ ಪಕ್ಷದಲ್ಲೇ ಕೂತಿರ್ಬೇಕು, ಹೋಗಿ ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾನು ನಮ್ಮ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ, ಮತವನ್ನು ವೇಸ್ಟ್ ಮಾಡಬೇಡಿ. ಒಬ್ಬ ಆಡಳಿತ ಪಕ್ಷಕ್ಕೆ ಹೋಗಿ ಸೇರ್ತಕ್ಕಂಥ ಅಭ್ಯರ್ಥಿಯನ್ನು, BJP ಅಭ್ಯರ್ಥಿನ ಆರಿಸಿ ಕಳಿಸಿದ್ರೆ ನಮ್ಮ ಭಾಗದ ಅತಿ ಹೆಚ್ಚು ಕೆಲಸಗಳಾಗೋದಕ್ಕೆ ಅನುಕೂಲ ಆಗ್ತದೆ ಅನ್ನುವ ಮನವಿಯನ್ನು ಮಾಡಿ ಈ ಚುನಾವಣೆಯನ್ನು.